ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಮ್ಮ Janapriya Mediaಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮುಂದಿನ ವಿಡಿಯೋಗಳನ್ನು ನೋಡಿ. ಪ್ರಿಯ ಮಿತ್ರರೇ, ಈ ಚಿತ್ರವನ್ನು ಒಮ್ಮೆ ಗಮನಿಸಿ ನೋಡಿ. ಏನೋ ಮಣ್ಣಿನಲ್ಲಿ ಏನೋ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಚಿಕ್ಕ ಪ್ರಾಥಮಿಕ ಶಾಲೆಯ ಮಕ್ಕಳು ಅದನ್ನೆಲ್ಲ ಬಹಳ ಕುತೂಹಲದಿಂದ ನೋಡ್ತಾ ಇದ್ದಾರಲ್ಲ ಅಂತೀರಾ? ಇಲ್ಲೇ ಒಂದು ಸ್ವಾರಸ್ಯಕರ ವಿಚಾರ ಇದೆ. ಆ ಸ್ವಾರಸ್ಯಕರ ವಿಚಾರವನ್ನು ತಿಳಿಬೇಕು ಅಂತ ಹೇಳಿದರೆ ನಾವು ಒಂಚೂರು ಹಿಂದಿನ ವಿಚಾರವನ್ನು ತಿಳಿಬೇಕು. ನಾವು ಇವತ್ತು ಪರಿಸರವನ್ನು ಕಾಪಾಡಬೇಕು, ಪರಿಸರವನ್ನು ಕಾಪಾಡ್ಕೋಬೇಕು ಅಂತ ನಾವು ಎಲ್ಲರೂ ಹೇಳ್ತಾ ಇದ್ದೀವಿ. ಪರಿಸರ ಕಾಪಾಡ್ಕೋಬೇಕು ಅಂದರೆ ಏನು? ಪರಿಸರ ಅಂದರೆ ಏನು? ಈ ಭೂಮಿಯ ಮೇಲೆ ಪಂಚಭೂತಗಳನ್ನು ನಾವು ಸರಿಯಾಗಿ ಸಮಾನವಾಗಿ ಕಾಪಾಡಿಕೊಳ್ಳದೇ ಇದ್ದರೆ ಮಾನವ ಕುಲವೇ ನಾಶವಾದೀತು. ಆ ಪಂಚಭೂತಗಳು ಅಂತ ಹೇಳಿದರೆ ಯಾವುದನ್ನು ಹೇಳ್ತೀವಿ ಅಂದರೆ ಗಾಳಿ, ಪ್ರಕೃತಿ, ನೀರು, ಅಗ್ನಿ, ಇವುಗಳೆಲ್ಲವನ್ನು ನಾವು ಪಂಚಭೂತಗಳು ಅಂತ ಹೇಳ್ತೀವಿ. ಈ ಪಂಚಭೂತಗಳು ಬೆಂಕಿ ಎಷ್ಟಿರಬೇಕು ಅಷ್ಟೇ ಇದ್ದರೆ ಚಂದ. ಗಾಳಿ ಇಲ್ಲ ಅಂತ ಹೇಳಿದರೆ ಮನುಷ್ಯ ಬದುಕೋದಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ನೀರಿಲ್ಲ ಅಂತ ಹೇಳಿದರೆ ಬದುಕೋದಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಹೀಗೆ ನಾವು ಪ್ರಕೃತಿಯನ್ನು ಕಾಪಾಡ್ಕೊಬೇಕು ಅಂತ ಹೇಳಿದರೆ ಈ ಐದು ತತ್ವಗಳನ್ನು, ಪಂಚತತ್ವಗಳನ್ನು ನಾವು ಕಾಪಾಡಿಕೊಳ್ಳಲೇಬೇಕು. ಈ ಪಂಚತತ್ವಗಳು ಒಂದಕ್ಕೊಂದು ಸಂಬಂಧಿಗಳಾಗೋಗಿದ್ದಾವೆ. ಮಳೆ ಬರಬೇಕು ಅಂತ ಹೇಳ್ತೀವಿ. ಮಳೆ ಬಂದರೆ ಬೆಳೆ, ಬೆಳೆ ಇದ್ದರೆ ಹೊಟ್ಟೆಗೆ ಊಟ. ಹೀಗಿರುವಾಗ ಮಳೆ ಬರಬೇಕಂದ್ರೆ ನಾವು ಹೇಳೋ ಒಂದೇ ಮಾತಲ್ವ, ಕಾಡು ಬೆಳೆಸಬೇಕು, ಮರಗಳನ್ನು ಬೆಳೆಸ್ಕೋಬೇಕು. ಮರಗಳನ್ನು ಬೆಳೆಸದೆ ಹೋದರೆ ಪ್ರಕೃತಿ ಇರೋಕ್ಕೆ ಸಾಧ್ಯನಾ? ಅದಕ್ಕೆ ನಮ್ಮ ಹಿರಿಯರು ಒಂದು ಮಾತು ಹೇಳಿದರು, ಮರವನ್ನು ನೆಡಿ, ಕಾಡನ್ನು ಬೆಳೆಸಿ, ಮಳೆಯನ್ನು ಭರಿಸಿ ಅಂತ. ಅಂದರೆ ನಮ್ಮ ಪ್ರಕೃತಿಯಲ್ಲಿ ಒಂದಕ್ಕೊಂದು ಅವಿಭಾವನಾಮ ಸಂಬಂಧವನ್ನು ಹೊಂದಿದೆ. ಹೀಗೆ ಈ ಕಾಡನ್ನು ಬೆಳೆಸುವ ರೀತಿಯಲ್ಲಿ ಇಲ್ಲಿ ನಾವು ಕಾಣ್ತಾ ಇರುವಂಥ ಒಂದು ಪ್ರಾಥಮಿಕ ಶಾಲೆಯವರು ಬಹಳ ಸುಂದರವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಅಲ್ಲಿಯ ಪೋಷಕರು, ಮಕ್ಕಳು, ಉಪಾಧ್ಯಾಯರು ಈ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಬರೀ ಕಾರ್ಯ ಅಲ್ಲ, ಒಂದು ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಈ ಮಕ್ಕಳು ಏನು ಮಾಡ್ತಾರೆ ಅಂದರೆ, ಪ್ರತಿ ವರ್ಷ ಕೂಡ ಕಾಡಿನ ಮರಗಳ ಬೀಜವನ್ನು ಶೇಖರಣೆಯನ್ನು ಮಾಡಿ ಒಂದು ಕಡೆ ಇಟ್ಟು ಅವುಗಳನ್ನು ಮೊಳಕೆಯನ್ನು ಬರೆಸಿ ಅವುಗಳನ್ನು ಮಣ್ಣಿನಲ್ಲಿ ಎಲ್ಲವನ್ನು ಉತ್ತಮವಾದ ಬೀಜಗಳನ್ನು ಸಂಗ್ರಹಿಸಿಟ್ಟು ಪ್ರತಿ ಜೂನ್ ತಿಂಗಳಲ್ಲಿ ಕಾಯ್ತಾರೆ. ಆ ಜೂನ್ ತಿಂಗಳು ಬಂದಾಗ ಆ ಮೊಳಕೆಯ ಗಿಡಗಳನ್ನು, ಬೀಜಗಳನ್ನು ಸಮೀಪದ ಕಾಡಿನಲ್ಲಿ ಅವುಗಳನ್ನು ಎಸೆದು ಕಾಡು ಗಿಡಗಳನ್ನು ಬೆಳೆಯುವಂತೆ ಮಾಡ್ತಾ ಇರೋದು ಈ ವಿಶಿಷ್ಟತೆಯ ಅತ್ಯುತ್ತಮ ಕಾರ್ಯ.
ಇಂದಿನ
ಮಕ್ಕಳೇ ನಾಳಿನ ಪ್ರಜೆಗಳು ಅನ್ನೋ ಹಾಗೆ ಈ ಚಿಕ್ಕ ಮಕ್ಕಳಲ್ಲಿ ಇಲ್ಲಿಯ ಉಪಾಧ್ಯಾಯರಾದಂಥ ಶ್ರೀ ಸಿ ಎಸ್ ಸತೀಶ್ ರವರು ಮಕ್ಕಳಿಗೆ ಪರಿಸರದ ಪರಿಸರದ ಉಳಿಸಿಕೊಳ್ಳುವ ಬಗೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಈ ಜಾಗೃತಿಯ ಮೂಡಿಸುವ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜೂನ್ ಐದನೇ ತಾರೀಕಿನಂದು ಪರಿಸರದ ದಿನ ಎಲ್ಲ ಬೀಜ ಸಂಗ್ರಹಣೆಯನ್ನು ಮಾಡಿ ಸಮೀಪದ ಅರಣ್ಯ ಪ್ರದೇಶ ಹಾಗೂ ಸಿಕ್ಕಂಥ ಖಾಲಿ ಜಾಗದಲ್ಲಿ ಇವುಗಳನ್ನು ಬಿತ್ತನೆ ಮಾಡ್ತಾರೆ. ಈ ಬಿತ್ತನೆ ಮಾಡೋದಂದರೆ ಹೇಗೆ ಅಂತೀರಾ? ಚಾವಟಿ ಬಿಲ್ಲಿನಲ್ಲಿ ಕಾಡಿನ ಮಧ್ಯದಲ್ಲಿ ಬೀಳುವಂತೆ ಈ ಸಂಗ್ರಹಿಸಿಟ್ಟ ಬೀಜಗಳನ್ನು, ಮಣ್ಣಿನ ಉಂಡೆಗಳನ್ನು ಎಸಿತಾರೆ, ಕೈಯಲ್ಲಿ ಎಸಿತಾರೆ. ಹೀಗೆ ಹಲವಾರು ವರ್ಷಗಳಿಂದ ಮಾಡಿಕೊಂಡು ಬಂದಂಥ ಈ ಕಾರ್ಯವು ಬಹಳ ಯಶಸ್ವಿಯಾಗಿ ಬಂದಿದೆ. ಹಾಗೂ ಇದು ಅನೇಕ ಪರಿಸರ ಪ್ರೇಮಿಗಳಿಗೆ ಸಂತಸವನ್ನು ತಂದಿದೆ. ಈ ಶಾಲೆಗೆ ಅನೇಕರು ಗೌರವವನ್ನು ಕೂಡ ತಂದುಕೊಟ್ಟಿದ್ದಾರೆ. ಇದೆಲ್ಲರ ಒಂದು ಇಂಥ ಅಭೂತಪೂರ್ವ ಕೆಲಸಕ್ಕೆ ಪೋಷಕರು, ಮಕ್ಕಳು ಹಾಗೂ ಈ ಶಾಲೆಗೆ ಅನೇಕರು ಪ್ರಶಂಸೆಗಳನ್ನು ಕೂಡ ಇದುವರೆಗೂ ಮಾಡ್ಕೊಬಂದಿದ್ದಾರೆ. ನಿಜಕ್ಕೂ ಮಕ್ಕಳಲ್ಲಿ ಇಂಥ ಒಂದು ಜಾಗೃತಿಯನ್ನು ಮೂಡಿಸಿ ಮಾದರಿ ಶಾಲೆಯಾಗಿರುವುದು ನಿಜಕ್ಕೂ ಹೆಮ್ಮೆಯ ವಿಚಾರ ಆಗಿದೆ. ಇದ್ರ ಬಗ್ಗೆ ಈ ಶಾಲೆಯ ಮಕ್ಕಳು, ಉಪಾಧ್ಯಾಯರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು. ನಾನು ನಾಲ್ಕು ವರ್ಷಗಳಿಂದ ಬೀಜದ ಉಂಡೆಗಳನ್ನು ಬಯಲು ಪ್ರದೇಶ ಮತ್ತು ಕಾಡು ಪ್ರದೇಶಗಳಲ್ಲಿ ಎಸೆ ಎಸೆ ಎಸೆಯುತ್ತಿದ್ದೇನೆ. ಪ್ರತಿ ವರ್ಷ ಶಾಲೆಗೆ ಬರುವುದರಿಂದ ಹಣ್ಣು ಬೀಜಗಳು ಮತ್ತು ಬೇರೆ ಬೀಜಗಳನ್ನು ತಂದು ಬೀಜದ ಭಂಡಾರದಲ್ಲಿ ಹಾಕುತ್ತೇನೆ.
ಪ್ರತಿ ವರ್ಷ ಜೂನ್ ಮೊದಲನೇ ವಾರದಲ್ಲಿ ಬೀಜದ ಉಂಡೆಗಳನ್ನು ಮಾಡಿ ಬಯಲು ಪ್ರದೇಶ ಮತ್ತು ಕಾಡು ಪ್ರದೇಶದಲ್ಲಿ ಎಸೆಯುತ್ತೇವೆ. ಈ ವರ್ಷ ನಾವು ಕ್ಯಾಟರ್ಬಿಲ್ ಸಹಾಯದಿಂದ ಎಸೆದಿದ್ದೇವೆ.
ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು. ಇಲ್ಲಿ ಸುಮಾರು ನಾವು ಏಳೆಂಟು ವರ್ಷಗಳಿಂದ ವೃಕ್ಷಕ್ರಾಂತಿ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಏನು ಬೀಜದುಂಡೆಗಳನ್ನು ತಯಾರಿಸಿ ಅದನ್ನು ಬಿತ್ತುವಂಥ ಕಾರ್ಯವನ್ನು ಮಾಡ್ತಾ ಇದ್ವಿ. ಅಂದರೆ ವಿದ್ಯಾರ್ಥಿಗಳು ಪ್ರತಿನಿತ್ಯ ಶಾಲೆಗೆ ಬರುವಾಗ ಅಥವಾ ಅವರಿಗೆ ದೊರೆತಾಗ ಏನು ಮಾಡ್ತಾರೆ, ಬೀಜಗಳನ್ನು ಸಂಗ್ರಹಿಸ್ತಾರೆ. ಅವುಗಳನ್ನ ತಂದು ನಾವು ಶಾಲೆಯಲ್ಲಿ ಏನು ಬೀಜ ಭಂಡಾರ ಅಂತ ಒಂದು ಸ್ಥಾಪನೆ ಮಾಡಿದ್ದೀವಿ, ಅಲ್ಲಿ ಅವರು ತಂದು ಅದನ್ನು ಹಾಕ್ತಾರೆ. ಅದು ಏನು ಹುಳ ಹಿಡಿದಾಗೆ ನಾವು ಕರ್ಪೂರದ ಪುಡಿ ಇವುಗಳನ್ನೆಲ್ಲ ಬಳಸಿ ಅದನ್ನು ಸಂರಕ್ಷಣೆ ಮಾಡ್ತೀವಿ. ವರ್ಷ ಇಡೀ ಈ ರೀತಿ ಕಲೆಕ್ಟ್ ಆದನ್ನ ನಾವು ಮೇ ಮತ್ತು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನಾವು ಅದನ್ನು ಏನು ಮಾಡ್ತೀವಿ, ಬೀಜದುಂಡೆಗಳು ಮಣ್ಣು ಮತ್ತು ಸ್ವಲ್ಪ ಸಗಣಿ ಗೊಬ್ಬರ ಇವುಗಳನ್ನ ಬಳಸ್ಕೊಂಡು ಬೀಜದುಂಡೆಗಳನ್ನಾಗಿ ತಯಾರು ಮಾಡಿ ಅವುಗಳನ್ನ ನಾವು ಚೆನ್ನಾಗಿ ಒಣಗಿಸ್ತೀವಿ. ಚಿಕ್ಕ ಚಿಕ್ಕ ಬೀಜಗಳಾದರೆ ಚಿಕ್ಕ ಚಿಕ್ಕ ಉಂಡೆಗಳು ಬರುತ್ತೆ, ದೊಡ್ಡ ಬೀಜಗಳು ಸ್ವಲ್ಪ ಏನು ದೊಡ್ಡ ಉಂಡೆಗಳಾಗಿ ಪರಿವರ್ತನೆ ಆಗುತ್ತೆ. ಅವುಗಳನ್ನ ಜೂನ್ ಮೊದಲನೇ ವಾರದಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಕಾನ್ಸೆಪ್ಟ್ ಬಂದು ಹೆಚ್ಚಾಗಿ ಹಣ್ಣಿನ ಮರಗಳನ್ನ ನಾವು ಬೆಳಿಬೇಕು ಅಂತ. ಯಾಕಂದರೆ ಹಣ್ಣಿನ ಮರಗಳನ್ನು ಬೆಳೆದಷ್ಟು ಕಾಡು ಪ್ರಾಣಿಗಳಿಗೆ ಆಹಾರ ಸಿಗುತ್ತೆ. ಆನಂತರ ಪಕ್ಷಿಗಳದನ್ನು ತಿಂದು ಇನ್ನೊಂದೆಡೆ ಹೋಗಿ ಹಿಕ್ಕೆಗಳನ್ನ ಹಾಕಿದಾಗ ಅದು ತನ್ನಿಂತಾನೇ ಕಾಡನ್ನು ವೃದ್ಧಿ ಮಾಡಲಿಕ್ಕೆ ಸಹಾಯಕ್ಕಾಗುತ್ತೆ. ಅದೇ ರೀತಿ ಸುಮಾರು ಕಾಡು ಹಣ್ಣಿನ ಮರಗಳು ಅಳಿವಿನ ಅಂಚಿಗೆ ಬಂದಿದೆ. ಆ ಈ ಕಾನ್ಸೆಪ್ಟ್ನ ಇಟ್ಕೊಂಡು ನಾವೇನು ಮಾಡಿದ್ವಿ, ಹೆಚ್ಚು ಹಣ್ಣಿನ ಮರಗಳನ್ನ ಬೆಳಿಬೇಕು ಅನ್ನೋ ರೀತಿಲಿ ಆ ರೀತಿಯ ಚೊಟ್ಟೆ ಹಣ್ಣು ಇರ್ಬೋದು, ಬಕ್ಕುಲ್ದಣ್ಣು, ನೇರಳೆ ಹಣ್ಣು, ಈ ರೀತಿ ಆ ರೀತಿಯ ಹಣ್ಣುಗಳನ್ನ ನಾವು ಏನು ಮಾಡ್ತಾ ಇದ್ವಿ, ಕಲೆಕ್ಟ್ ಮಾಡಿ ಬೀಜ ಭಂಡಾರ ಸ್ಥಾಪನೆ ಮಾಡಿ ಬೀಜದುಂಡೆಗಳನ್ನು ಮಾಡಿ ಕಾಡುಗಳಿಗೆ ಅದನ್ನು ಎಸೆಯುವಂಥದ್ದು. ಮತ್ತು ಬಯಲು ಪ್ರದೇಶಗಳಲ್ಲಿ ರಸ್ತೆ ಎರಡು ಬದಿಗಳಲ್ಲಿ ಎಲ್ಲಿ ಸಾಧ್ಯನೋ ನಮಗೆ ಅಲ್ಲೆಲ್ಲ ನಾವು ಅದನ್ನು ಎಸೆದು ಬೀಜ ಏನು ಮರಗಳನ್ನ ಬೆಳೆಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಕಳೆದ ಬಾರಿ ತನಕಲೂ ನಾವೇನು ಕೈಯಿಂದಲೇ ಹೋಗಿ ಅದನ್ನು ಎಸೆಯುವಂಥದ್ದು ಮಾಡ್ತಾ ಇದ್ವಿ. ಈ ಬಾರಿ ತುಂಬ ಕಾಡಿನ ಒಳಗೆ ಹೋಗಬೇಕು, ತುಂಬ ದೂರ ದೂರ ಹೋಗಬೇಕು ಅನ್ನೋ ಕಾರಣಕ್ಕೆ ಕ್ಯಾಟ್ರಬಿಲ್ ಸಹಾಯದಿಂದ ಬೀಜಗಳನ್ನು ಕ್ಯಾಟ್ರಬಿಲ್ನಲ್ಲಿ ಇರಿಸಿ ಕಾಡಿನೊಳಗೆ ಏನು ಎಸೆಯುವಂಥ ಪ್ರಯತ್ನವನ್ನು ಈ ಬಾರಿ ಹಮ್ಮಿಕೊಂಡಿದ್ವಿ. ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಭಾಗವಹಿಸಿ ಉತ್ತಮವಾದಂಥ ಏನು ಚಟುವಟಿಕೆಗಳಲ್ಲಿ ಅವರು ಕೂಡ ತೊಡಗಿಸ್ಕೊಂಡಿದ್ದಾರೆ. ಈ ರೀತಿ ಒಂದು ವೃಕ್ಷಕ್ರಾಂತಿ ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬರ್ತಾ ಇದ್ದೀವಿ. ತುಂಬ ದೂರ ದೂರ ಹೋಗ್ಬೇಕು, ಕೆಳಗೆ ಹೊಡಿಬೇಡಿ ಮೇಲಿಂದ.